ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ಆರೋಗ್ಯವೇ ಭಾಗ್ಯ. ಇವತ್ತಿನ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಿದ್ದಾರೆ ಅನ್ಕೋತೀರಾ? ಹೌದು, ಆರೋಗ್ಯವಿದ್ರೇ ಎಲ್ಲ. ಅದಕ್ಕೆ ಇವತ್ತು ನಾನು ರೆಸಿಪಿಯೊಂದಿಗೆ ಬಂದಿಲ್ಲ. ನಾನು ಇಲ್ಲಿ ಕ್ಷಯ ರೋಗದ ಬಗ್ಗೆ ನಿಮಗೆ ಮಾಹಿತಿ ಕೊಡೋಣ ಅಂತಂದು ಹೇಳಿ, ಅಂದರೆ TB ಬಗ್ಗೆ ಹೇಳೋಣ ಅಂತಂದು ಹೇಳಿ ಶುರು ಮಾಡಿದ್ದೀನಿ. ನಾನು NagaveniRaj. ನಾನು ಹೆಲ್ತ್ ಡಿಪಾರ್ಟ್ಮೆಂಟಲ್ಲೇ ಕೆಲಸ ಮಾಡ್ತಾಯಿರೋದು. ಅದಕ್ಕೆ ನಾನು ಸ್ವಲ್ಪ ಅಲ್ಪ ಸ್ವಲ್ಪ ನನಗೆ ಎಷ್ಟು ಗೊತ್ತಿದೆ ನೋಡು ಅಷ್ಟೂ ನಿಮಗೆ ಈ TB ಕಾಯಿಲೆ ಬಗ್ಗೆ ಮಾಹಿತಿ ಕೊಡೋಣ ಅಂತಂದು ಹೇಳಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. WHO ಅಂದರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನಲ್ಲಿ ಈಗ ಒಂದು ಅಭಿಯಾನ ಮಾಡಿದ್ದಾರೆ. ಆ ಅಭಿಯಾನ ಏನಂತಂದ್ರೆ 100 ಡೇಸ್ TB program ಅಂತಂದು ಹೇಳಿ. ಅದು ಡಿಸೆಂಬರ್ 7ರಿಂದ ಸ್ಟಾರ್ಟ್ ಆಗಿ ಮಾರ್ಚ್ 17ಕ್ಕೆ ಮುಗಿತೈತಿ. ಈ ಪ್ರೋಗ್ರಾಮದ ಮೇನ್ ಗುರಿ ಏನಪ್ಪ ಅಂತಂದ್ರೆ, ಯಾರು ದುರ್ಬಲರಿರ್ತಾರ ಅಂದ್ರೆ ಸ್ಲಮ್ ಏರಿಯಾದಾಗಿರ್ತಾರ, ಮತ್ತು ಡಯಾಬಿಟಿಕ್ ಪೇಷಂಟ್ ಇರ್ತಾರ, ಮತ್ತು 60 ಇಯರ್ಸ್ ಅಬೋವ್ ಇದ್ದರು, ಮತ್ತು ಇಮ್ಯುನೋ ಡೆಫಿಸಿಯನ್ಸಿ ಸಿಂಡ್ರೋಮ್ ಇದ್ದರು, ಮತ್ತು ಇಮ್ಯುನಿಟಿ ಯಾರಿಗಿರಲ್ಲ ನೋಡು ಅವರು, ಮತ್ತು ಬೇರೆ ಕಾಯಿಲೆಯಿಂದ ಬಳಲ್ತಾ ಇದ್ದವ್ರಿಗೆ ಈ TB ಬಂದುಬಿಟ್ಟು ಅವ್ರು ತೋರಿಸ್ಕೊಳ್ಳೋದೇ ಹಾಗೆ ಇರ್ತಾರೆ, ಅಥವಾ ತೋರಿಸ್ಕೊಳ್ಳೋಕೆ ಆಗದೇ ಇರಂಗಿಲ್ಲ ಅವ್ರಿಗೆ. ಅಂಥವ್ರಿಗೆ ಈ ಪ್ರೋಗ್ರಾಮನ್ನು ಮಾಡಿದಾರೆ. ಅಂದ್ರೆ ಇವ್ರನ್ನೆಲ್ಲ ಡಿಟೆಕ್ಟ್ ಮಾಡಿಬಿಟ್ಟು ಇವರಿಗೆ ಒಂದು ಈ ಅಭಿಯಾನದಲ್ಲಿ ಒಂದು ಒಳ್ಳೆ ಟ್ರೀಟ್ಮೆಂಟ್ ಸಿಕ್ಕಿಬಿಟ್ಟು ನಮ್ಮ ಕರ್ನಾಟಕವನ್ನು ಕ್ಷಯಮುಕ್ತ ಕರ್ನಾಟಕ ಮಾಡಬೇಕು ಅಂತಂದು ಹೇಳಿ ಒಂದು ಗುರಿ ಮಾಡ್ಕೊಂಡಿದ್ದಾರೆ ಈ ಪ್ರೋಗ್ರಾಮಲ್ಲಿ. ಮೊದಲಿಗೆ ಈ ಪ್ರೋಗ್ರಾಮಿಗೆ RNTCP ಅಂತಿದ್ರು, ಅಂದರೆ Revised National Tuberculosis Control Programme ಅಂತ. ಈಗ ಅದನ್ನು ಚೇಂಜ್ ಮಾಡಿಬಿಟ್ಟು NTEP ಅಂತ ಮಾಡಿದ್ದಾರೆ, ಅಂದರೆ ನ್ಯಾಷನಲ್ ಟ್ಯೂಬರ್ಕ್ಲೋಸಿಸ್ ಎಲಿಮಿನೇಷನ್ ಪ್ರೋಗ್ರಾಮ್ ಅಂತ. ಅಂದರೆ ಈ ಪ್ರೋಗ್ರಾಮ್ನ ಪೂರ್ತಿ ಎಲಿಮಿನೇಷನ್ ಮಾಡಬೇಕು ಅನ್ನೋದೇ ಮೇನ್ ಗುರಿ ನಮ್ಮದು WHOದರದ್ದು. ಇದ್ರ ಬಗ್ಗೆ ನಾವು ಮೇನ್ ತಿಳಿದುಕೊಳ್ಳಬೇಕಾಗಿರೋದು ಏನಪ್ಪ ಅಂತಂದ್ರೆ, ಇದು ಒಂದು ಸಾಂಕ್ರಾಮಿಕ ರೋಗ. ಆದ್ರೆ ಏನು ಖುಷಿ ಪಡೋದಂತಂದ್ರೆ ಏನಂತಂದ್ರೆ, ಇದನ್ನು ನಾವು ಹೋಗಲಾಡಿಸ್ಬೋದು ಮತ್ತು ನಿವಾರಿಸ್ಕೋಬೋದು. ಇದಕ್ಕೆ ಚಿಕಿತ್ಸೆ ಇದೆ, ಮತ್ತು ಇದು ಒಂದ್ಸಲ ಚಿಕಿತ್ಸೆ ತಗೊಂಡ್ರೆ ಮತ್ತು ನಾವು ಬರ್ದಂಗೆ ನೋಡ್ಕೋಬೋದು. ಮತ್ತು ಇದಕ್ಕೆ ಚಿಕಿತ್ಸೆ ಐತಿ, ಕಂಪ್ಲೀಟ್ಲಿ ಇದನ್ನು ಆರಾಮ್ ಮಾಡ್ಬೋದು. ಮತ್ತು ಇಂಥ ಅಪಾರ್ಚುನಿಟಿ ಐತಲ್ಲ, ಬೇರೆ ಯಾವ ಡಿಸೀಸಲ್ಲಿನೂ ಇಲ್ಲ. ಈವನ್ ಶುಗರ್ ಬಂದ್ರೂ ಕೂಡ ಶುಗರ್ ಹೋಗ್ಲಾಡ್ಸೋಕ್ಕಾಗಲ್ಲ, ಬಟ್ ಈ TB ಬಂತಂತಂದ್ರೆ ಇದನ್ನು ಸರಿಯಾದ ಟ್ರೀಟ್ಮೆಂಟಲ್ಲಿ ಇದನ್ನು ಸಂಪೂರ್ಣವಾಗಿ ಹೋಗಲಾಡಿಸ್ಕೊಳ್ಬೋದು. ಮತ್ತು ಇದ್ರದ್ದು ಹಂಗಾರೆ ಮೇನ್ ಲಕ್ಷಣಗಳಪ್ಪ ಏನಪ್ಪ ಅಂತಂತಂದ್ರೆ, ಇದು ಮೊದಲನೇ ಲಕ್ಷಣ ಬಂದುಬಿಟ್ಟು ಇದು 2 ವಾರಕ್ಕಿಂತ ಹೆಚ್ಚು ಜ್ವರ ಮತ್ತು ಕೆಮ್ಮು ಇದ್ದರೆ ಅದು ಕೂಡ TB ಲಕ್ಷಣ ಅನ್ಬೋದು. ಮತ್ತು ರಾತ್ರಿ ಹೊತ್ತು ಜಾಸ್ತಿ ಬೆವರು ಬರೋದು, ಮತ್ತು ತೂಕ ಕಡಿಮೆ ಆಗುವುದು, ಮತ್ತು ಕಫದಲ್ಲಿ ಅಂದರೆ ಕೆಮ್ಮಿ ನಾವು ಕಫ ಉಗುಳ್ತಿರ್ಬೇಕಾದ್ರೆ ಅದ್ರಲ್ಲಿ ರಕ್ತ ಕಾಣ್ತಾ ಇರೋದು, ಅಥವಾ ಹಸಿವೆ ಆಗಿರಂಗಿಲ್ಲ, ಕೆಲವು ಹಸಿವೆ ಆಗ್ತಿರಂಗಿಲ್ಲ, ನಾವು ಊಟ ಮಾಡಬೇಕಂತ ಅನ್ಸೋದೇ ಇಲ್ಲ ಅಂತಿರ್ತಾರೆ. ಮತ್ತು ಎದೆ ನೋವು ಇರ್ತದೆ ಅವ್ರಿಗೆ, ಮತ್ತು ಸುಸ್ತಿರ್ತೈತಿ, ಮತ್ತು ಕೆಲಸದಲ್ಲಿ ಏನಾದ್ರು ಕೆಲಸ ಮಾಡ್ಬೇಕಂದ್ರೆ ಉತ್ಸಾಹ ಇರಂಗಿಲ್ಲ, ಮತ್ತು ತೂಕ ಕಡಿಮೆ ಆಗ್ತತೆ ಅವ್ರಿಗೆ. ಇವೆಲ್ಲವೂ ಇವು ಏನಂತಂದರೆ ಲಕ್ಷಣಗಳು, ಇವು TB ಲಕ್ಷಣಗಳು. ಇದರಲ್ಲಿ ಯಾವುದಾದ್ರೂ ಲಕ್ಷಣಗಳು ಇಲ್ಲದೇ ಇರ್ಬೋದು, ಅಥವಾ ಒಂದು 2 ಅಥವಾ 3 ಲಕ್ಷಣಗಳು ಇದ್ದರೂ ಕೂಡ ನೀವೆಲ್ಲ ಏನು ಮಾಡ್ತೀರಿ ಅಂತಂದ್ರೆ ನಿಮ್ಮ ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಚೆಕಪ್ ಮಾಡಿಸ್ಕೊಳ್ರಿ. ಒಳ್ಳೆ ಟ್ರೀಟ್ಮೆಂಟ್ ಐತಿ. ನೀವು ಹಿಂಜರ್ಕೊಂಡು ಬಿಟ್ರಿ ಅಂತಂದ್ರೆ ನಿಮಗೆ ಈ ತೊಂದರೆ. ನೀವು ಒಂದು ವೇಳೆ ಹಿಂಜರ್ಕೊಂಡು ಬಿಟ್ರಿ ಅಂತಂದ್ರೆ ಇದಕ್ಕೆ ಇದು TB ಲಕ್ಷಣ ಆಗಿದ್ದು ನೀವು ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂತಂದ್ರೆ ಇದರಲ್ಲಿ ಅಡ್ಡ ಪರಿಣಾಮಗಳು ಜಾಸ್ತಿನೇ ಆಗ್ತವು. ಅದರಲ್ಲಿ ಏನೇನು ಆಗ್ಬೋದು ಅಡ್ಡ ಪರಿಣಾಮಗಳು ಅಂತಂದರೆ ನಿಮಗೆ ಏನಂದರೆ ಇನ್ನಷ್ಟು ಲಕ್ಷಣಗಳು ಜಾಸ್ತಿ ಕಂಡು ನೀವು ಕೆಲಸಕ್ಕೆ ಹೋಗೋರಿದ್ರೆ ಅಥವಾ ಕೆಲಸಕ್ಕೆ ಹೋಗಲೇಬೇಕಾಗತ್ತೆ, ಏನಾರ ಕೆಲಸ ಮಾಡಬೇಕಾಗತ್ತೆ, ಅದು ಮಾಡೋಕೆ ಕಷ್ಟ ಆಗ್ತತಿ. ಮತ್ತು ಇನ್ನೊಂದು ಇದು ಶ್ವಾಸಕೋಶ TB. ಇದರಲ್ಲಿ ಎರಡು TB ಅಂತಂದು ಹೇಳಿ ಇದನ್ನು ವಿಂಗಡಿಸಿದಾರೆ. ಅದರಲ್ಲಿ ಒಂದು ಶ್ವಾಸಕೋಶದ TB ಅಂತಂದೇಳಿ, ಇನ್ನೊಂದು ಎಕ್ಸ್ಟ್ರಾ ಪಲ್ಮನರಿ. ಎಕ್ಸ್ಟ್ರಾ ಪಲ್ಮನರಿ ಅಂದರೆ ನಾವು ಯಾವುದೇ ದೇಹದ ಯಾವುದೇ ಭಾಗದಲ್ಲಿ ಕೂಡ ಎಲುಬಿಗಾಗಿರ್ಬೋದು ಅಥವಾ ಯಾವುದೇ ಅಂಗಾಂಗಗಳಿಗೆ ಕೂಡ TB ಆಗ್ಬೋದು. ಅಂತಲ್ಲಾದಾಗ ನಮಗೆ ಭಾಳ ತೊಂದರೆ ಆಗ್ತತಿ. ಇದು ಶ್ವಾಸಕೋಶದ TB ಆಗಿದ್ರೆ ಒಬ್ಬರಿಂದ ಒಬ್ಬರಿಗೆ ಬೇಗ ಹರಡ್ತತಿ. ಮತ್ತು ಇನ್ನೊಂದು ಅಂದರೆ ನೀವು ಇದರಿಂದ ಹಂಗೆ ಬಿಟ್ರಿ, ಹೋಗ್ಲಿ ಬಿಡ ಅಂತಂದು ಹೇಳಿ ಬಿಟ್ರಿ ಅಂತಂದರೆ ಇದರಿಂದ ಸಾವಾಗೋ ಚಾನ್ಸಸ್ಸೂ ಇದೆ. ಮತ್ತು ಅದಕ್ಕೆ ನೀವು ಏನಂತಂದ್ರೆ ಹತ್ತಿರದ ನೀವು ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಬರೀ 6 ತಿಂಗಳು, ಬರೀ ಕೇವಲ 6 ತಿಂಗಳು ನೀವು ಚಿಕಿತ್ಸೆ ತಗೊಂಡಿದ್ದೇ ಆದ್ರೆ ನಿಮಗೆ ಕಂಪ್ಲೀಟ್ ಇದು ನಿಮಗೆ ಈ ಕಾಯಿಲೆಯಿಂದ ಮುಕ್ತರಾಗ್ತೀರಿ. ಇದು 6 ತಿಂಗಳು ಅಂತಂದ್ರೆ ತೀವ್ರ ಚಿಕಿತ್ಸೆ ಅಂತಂದು ಹೇಳಿ 56 ಮಾತ್ರೆಗಳನ್ನು 2 ತಿಂಗಳಲ್ಲಿ ಕೊಡ್ತಾರೆ. ನಂತರ ಮುಂದುವರೆದ ಚಿಕಿತ್ಸೆ ಅಂತಂದು ಹೇಳಿ ಇದನ್ನು 112 ಡೋಸಲ್ಲಿ ಇನ್ನೂ 4 ತಿಂಗಳು ಟ್ರೀಟ್ಮೆಂಟ್ ಕೊಡ್ತಾರೆ. ಮತ್ತು ಭಾಳ ಸುಲಭ ಇದು. ಗುಳಿಗೆ ತಗೊಂಡು ನೀವು ಚೆನ್ನಾಗಿ ಊಟ ಮಾಡಿಕೊಂಡು, ಯಾವುದೂ ಪಥ್ಯ ಇರೋದಿಲ್ಲ ಇದರಲ್ಲಿ. ಊಟದಲ್ಲಿ ಅದನ್ನು ಊಟ ಮಾಡಬಾರ್ದು, ಇದನ್ನು ಊಟ ಮಾಡಬಾರ್ದು ಅಂತ ಇಲ್ಲ. ಚೆನ್ನಾಗಿ ಊಟ ಮಾಡ್ಕೊಂಡು ಹಾಲು, ಮೊಟ್ಟೆ ಈ ಥರದ್ದೆಲ್ಲ ತಿನ್ಕೊಂಡು, ವೆಜಿಟೇಬಲ್ ಮತ್ತು ಹಣ್ಣು ಅದೆಲ್ಲ ತಿನ್ಕೊಂಡು ನೀವು ಚೆನ್ನಾಗಿಯೇ ಊಟ ಮಾಡ್ಕೊಂಡು ಈ ಗುಳಿಗೆ ತಗೊಂಡ್ರಿ ಅಂತಂದ್ರೆ ಬೇಗ ಕ್ಯೂರ್ ಆಗ್ತೀರಿ, ಬೇಗ ಆರಾಮಾಗ್ತೀರಿ. ನಾ ಆಗಲೇ ಹೇಳಿದೆ ನಿಮಗೆ, ಅದೇನಪ್ಪ ಅಂತಂದರೆ 2 ವಿಧಗಳು ಇರ್ತವು ಇದರಲ್ಲಿ TB ಲಕ್ಷಣದಲ್ಲಿ ಅಂತ. ಒಂದನೇ ವಿಧ ಏನಂದರೆ ಶ್ವಾಸಕೋಶದ TB. ಎರಡನೇದು ಅಂತಂದರೆ ಎಕ್ಸ್ಟ್ರಾ ಪಲ್ಮನರಿ. ಎಕ್ಸ್ಟ್ರಾ ಪಲ್ಮನರಿ ಅಂತಂದರೆ ನಮ್ದು ಯಾವುದಾದ್ರೂ ಬೋನಲ್ಲಿ ಆಗಿರ್ಬೋದು, ಅಥವಾ ಗರ್ಭಕೋಶಕ್ಕಾಗಿರ್ಬೋದು, ಅಥವಾ ಬೆನ್ನು ಹುರಿ, ಅಥವಾ ನಾವು ಹದಗಡ್ಲಿ ಅಂತವಲ್ಲ ಆ ಥರದ್ದು ಏನಾದರೂ ಕಂಡು ಆ ಥರದ್ದನ್ನು ಕೂಡ ಏನಾದರೂ ಆಗಿಬರ್ಬೋದು. ಈ ಥರದಲ್ಲಿ ಮೊದಲನೇ TB ಅಂತಂದರೆ, ಮೊದಲನೇ ವಿಧ TB ಅಂತಂದರೆ ಶ್ವಾಸಕೋಶ TBಗೆ ಏನಪ್ಪ ಅಂದ್ರೆ 6 ತಿಂಗಳು ಟ್ರೀಟ್ಮೆಂಟ್ ಇರ್ತೈತಿ. ಇದು ಎಕ್ಸ್ಟ್ರಾ ಪಲ್ಮನರಿ TBಗೆ ಅದು ಲೇಟಾಗಿ ಗೊತ್ತಾಗಿರುತ್ತೆ ಮತ್ತು ಅದು TB ಒಳಭಾಗದಲ್ಲಿ ಆಗಿರ್ತೈತಿ. ಅದಕ್ಕೆ ಒಂದು ಸ್ವಲ್ಪ ಕ್ಯೂರ್ ಲೇಟ್ ಅಂತಂದು ಹೇಳಿ ಮೊದಲು 6 ತಿಂಗಳು ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಅವರು ಡಾಕ್ಟರ್ ಕಡೆಯಿಂದ ಎಕ್ಸ್ರೇ ಅದನ್ನು ಮಾಡಿಸಿ ಅದು ಚೆನ್ನಾಗಾಗೈತಿ ಅಂತಂದ್ರೆ ಅಲ್ಲಿಗೆ ಸ್ಟಾಪ್ ಮಾಡಿ, ಇಲ್ಲ ಅಂತಂದ್ರೆ ಮತ್ತೆ ಅವ್ರಿಗೇನಾರ ಇನ್ನೂ ಲಕ್ಷಣ ಸ್ವಲ್ಪ ಸ್ವಲ್ಪ ಕಾಣಿಸ್ತು ಅಂತಂದರೆ ಮತ್ತೆ 3 ತಿಂಗಳದ್ದು, ಮತ್ತೆ 3 ತಿಂಗಳಾದಮೇಲೆ ಮತ್ತೆ ಒಂದು ಸಲ ಎಕ್ಸ್ರೇ ಮಾಡಿಬಿಟ್ಟು ಮತ್ತೆ ಏನಾದರೂ ಕಂಡ್ತು ಒಂದು ಸ್ವಲ್ಪ ಇನ್ಫೆಕ್ಷನ್ ಅಂತಂದರೆ ಮತ್ತೆ 3 ತಿಂಗಳು, ಟೋಟಲಾಗಿ 1 ಇಯರ್ದು ಮಾಡ್ತಾರೆ. ಆಲ್ಮೋಸ್ಟ್ ಕರೆಕ್ಟಾಗಿ ನೀವು ಟ್ರೀಟ್ಮೆಂಟ್ ತಗೊಂಡ್ರು ಅಂತಂತಂದರೆ 6 ಮಂತದ್ದು, 6 ಮಂತಲ್ಲೇ ಇವೆರಡು TBಗಳನ್ನು ನಾವು ಕ್ಯೂರ್ ಮಾಡ್ಬೋದು. ಮತ್ತು ಇದು ಒಬ್ಬರಿಂದ ಒಬ್ರಿಗೆ ಹರಡೋ TB ಆಗಿರೋದ್ರಿಂದ ನಾವು ಕೆಮ್ಮೋದ್ರಿಂದ, ಸೀನೋದ್ರಿಂದ, ಮಾತಾಡೋದ್ರಿಂದ, ನಮ್ಮ ಉಗುಳು ಬೇರೆಯವ್ರಿಗೆ ಸಿಡಿಯೋದ್ರಿಂದ, ಅಂದ್ರೆ ಅದಕ್ಕೆ ಡ್ರಾಪ್ಲೆಟ್ ಇನ್ಫೆಕ್ಷನ್ ಅಂತವೆ. ಈ ಥರದಿಂದನೂ ಕೂಡ ನಾವು ಈ TB ಹರಡ್ತೈತಲ್ಲ, ಅದಕ್ಕೆ ನಾವು ಪಬ್ಲಿಕ್ ಏರಿಯಾದಲ್ಲೆಲ್ಲ ಇರ್ತಾವಲ್ಲ, ಬಸ್ ಸ್ಟ್ಯಾಂಡು, ಈ ಥರ ಆಸ್ಪತ್ರೆ ಅಥವಾ ಪಬ್ಲಿಕ್ ಜನ ಎಲ್ಲೆಲ್ಲಿ ಕೂಡಿರ್ತಾರೋ ಅಂತಲ್ಲೆಲ್ಲ ನಾವು ಏನು ಮಾಡಬೇಕಂದ್ರೆ ಕರವಸ್ತ್ರಗಳನ್ನು ಯೂಸ್ ಮಾಡಬೇಕು, ಬಾಯಿಗೆ ಕೈ ಹಿಡಿದು ಕೆಮ್ಮಬೇಕು, ಮತ್ತು ಮಾಸ್ಕ್ಗಳನ್ನು ಯೂಸ್ ಮಾಡಬೇಕು. ಇವೆಲ್ಲ ಪ್ರಿಕಾಷನ್ಗಳನ್ನು ನಾವು ತಗೊಂಡ್ವಿ ಅಂತಂದ್ರೆ ನಮಗೆ ಇನ್ನೊಬ್ಬರಿಂದ ನಮಗೆ ಬರೋದನ್ನು ನಾವು ತಡೆಗಟ್ಕೋಬೋದು. ಮತ್ತು ನಾನು ಮೊದಲೇ ಹೇಳಬೇಕಾಗಿತ್ತು, ಇದು TB ಐತಲ್ಲ, ಮೈಕ್ರೋ ಬ್ಯಾಕ್ಟೀರಿಯಂ ಟ್ಯೂಬರ್ಕೊಲೈ ಅನ್ನೋ ಬ್ಯಾಕ್ಟೀರಿಯಾದಿಂದ ಬರ್ತೈತೆ ನಮಗೆಲ್ಲ.
ಮತ್ತು ಈ
ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಕಾದ್ರೆ ಫಸ್ಟು 2 ತಿಂಗಳದ್ದು ಟ್ರೀಟ್ಮೆಂಟ್ ಕೊಡ್ತೇವಲ್ಲ, ಆವಾಗ 4 ಕಂಟೆಂಟ್ ಇರೋವು, ಅಂದ್ರೆ ಅದಕ್ಕೆ IP ಅಂತಂದೇಳಿ ಹೇಳ್ತಾರೆ. ಅಂದ್ರೆ IP ಅಂದರೆ ಇಂಟೆನ್ಸಿವ್ ಫೇಸ್ ಅಂತಂದು ಹೇಳಿ. ಮತ್ತು 2 ತಿಂಗಳು ಮುಗಿದ ಮೇಲೆ 3 ಕಂಟೆಂಟ್ ಇರೋದು ನಾವು ಗುಳಿಗೆ ಕೊಡ್ತಾರೆ, ಅದಕ್ಕೆ CP ಅಂತಾರೆ, ಅಂದ್ರೆ ಕಂಟಿನ್ಯೂಸ್ ಫೇಸ್ ಅಂತಂದೇಳಿ. ಅದ್ರಾಗ 3 ಕಂಟೆಂಟ್ ಇರ್ತಾವೆ. ಮತ್ತು ನಮ್ಮ WHO ಏನು ಮಾಡೈತಿ ಅಂತಂದ್ರೆ, ಇವರೆಲ್ಲ ಜನಗಳು ಈ ಥರ TB ಎಲ್ಲ ಬಂದು ಬಳಲ್ತಾ ಇರ್ತಾರೆ, ಬಂದು ಚಿಕಿತ್ಸೆ ತೋರಿಸ್ಕೊಳಂಗಿಲ್ಲ. ಇಂಥವ್ರಿಗೆ ಕೂಡ ಅವರು WHOದವ್ರು ಏನು ಮಾಡಿದಾರೆ ಅಂತಂದ್ರೆ, ಒಂದು ಕ್ಷಯ ರೋಗಿಗೆ ಅಂದ್ರೆ ಒಂದು TB ಪೇಷಂಟಿಗೆ ಮಾಸಿಕ ಧನ ಅಂತಂದು ಹೇಳಿ, ಗೌರವಧನ ಅಂತಂದು ಹೇಳಿ ಅವ್ರಿಗೆ ಏನು ಮಾಡ್ತಿದಾರೆ ಅಂದ್ರೆ 500 ರೂಪಾಯಿ ಕೊಡ್ತಾ ಇದ್ದಾರೆ. ಅಂದ್ರೆ ಈ ದುಡ್ಡನ್ನು ತಗೊಂಡು ಟ್ರೀಟ್ಮೆಂಟ್ ತಗೊಂಡು ಚೆನ್ನಾಗಿ ಆರಾಮಾಗಿ ಒಟ್ಟು ನಮ್ಮ ಕರ್ನಾಟಕವನ್ನು TBಯಿಂದ ಸೋಲಿಸಿ ಕರ್ನಾಟಕವನ್ನು ಗೆಲ್ಲಿಸಿ ಅನ್ನೋ ಸ್ಲೋಗನನ್ನು ನಾವೆಲ್ಲರಿಗೂ ಜೈ ಜೈ ಅಂತಂದೇಳಿ ಹೇಳೋಣ. ಇದನ್ನು ಕರೆನ ನಾವು TB ಮುಕ್ತವಾಗಿ ಕರ್ನಾಟಕವನ್ನು ಮಾಡೋಣ. ಮಾಡಿದರೆ ನಮಗೂ ನಿಮಗೂ ಮುಂದೆ ನಮ್ಮ ಪೀಳಿಗೆಗೂ ಎಲ್ಲರಿಗೂ ಅನುಕೂಲವಾಗುತ್ತೆ. ನನ್ನ ಈ ಚಿಕ್ಕ ಮಾಹಿತಿ ನಿಮಗೇನಾದ್ರೂ ಯೂಸ್ ಆಯಿತು ಅಂತಂದ್ರೆ, ಅಥವಾ ನಿಮಗೆ ಇದು ಮಾಹಿತಿ ಕರೆಕ್ಟ್ ಆಗಿದೆ ಅಂತಂದು ಹೇಳಿ ಅನ್ನಿಸ್ತು ಅಂತಂದ್ರೆ, ನಿಮಗೆ ಉಪಯುಕ್ತವಾಯಿತು ಅಂತಂದ್ರೆ, ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ನಿಮ್ಮ ಬಂಧು ಬಳಗದವ್ರಿಗೂ ಎಲ್ಲನೂ ಈ ವಿಡಿಯೋ ಶೇರ್ ಮಾಡಿ.
ಈ ಮಾಹಿತಿ.
ಎಲ್ಲರಿಗೂ ಇದರಿಂದ ಒಂದು ಮಾಹಿತಿ ಸಿಗ್ತತಿ. ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಮತ್ತು ಇದರಲ್ಲಿ ನಾನು ಏನಾದರೂ ತಪ್ಪು ಹೇಳಿದ್ದೆ ಅಂತಂದ್ರೆ, ತಪ್ಪು ಮಾಡಿದ್ದೆ ಅಂತಂದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಅಥವಾ ಎಲ್ಲಿ ತಪ್ಪು ಕಂಡು ಬಂತು ಅಂತಂದ್ರೆ ನಂದೊಂದು ಕ್ಷಮೆ ಇರಲಿ. ಹೆಲ್ತ್ is wealth ಅಲ್ವಾ? ಅದಕ್ಕೆ ನಾವು ಹೆಲ್ತ್ ಚೆನ್ನಾಗಿದ್ದರೆ ಈ ಥರ ಆರೋಗ್ಯದ ಕುಟುಂಬದೊಂದಿಗೆ ಚೆನ್ನಾಗಿ ನಾವು ಜೀವನ ಮಾಡ್ಬೋದು ಮತ್ತು ನಗ್ತಾ ನಗ್ತಾ ಇರ್ಬೋದು. ಓಕೆ ಫ್ರೆಂಡ್ಸ್, ನಿಮ್ಮೆಲ್ಲರ ದಿನ ನಗುವಿನಿಂದ ಕೂಡಿ ನಗುವಿನಿಂದ ಕೊನೆಯಾಗಲಿ.